ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಜೀತೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಜೀತೋ ಎರಡು ಸಾವಿರದ ಹತ್ತೊಂಬತ್ತು, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಹೆಂಗೈತೆ?
ಹಾಂ, document F C insurance fresh ಮಾಡಿಕೊಡ್ತಾರೆ.
ಹ್ಞೂ, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಚಿಲ್ಲರೆ ಆಗಿದೆ. ಅದು ಇಂಜಿನ್ ಕೆಲಸ ಆಗಿದೆ ಅದು.
ನೀವು ಕೆಲಸ ಮಾಡ್ತಿದ್ದೀರಾ?
ಹಾಂ.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಹಾಂ, ಟೈಯರ್ ಎಲ್ಲ ಚೆನ್ನಾಗಿದ್ದಾವೆ, ಪರವಾಗಿಲ್ಲ.
ಟ್ವೆಂಟಿ ಫೈವ್ ಪ್ಲಸ್ ಬರ್ತದಲ್ಲ ಮೈಲೇಜ್?
ಸರ್?
ಇಪ್ಪತ್ತೈದು ಮೇಲೆ ಬರ್ತದೆ ಮೈಲೇಜು?
ಹಾಂ, ಇಪ್ಪತ್ತೈದು ಮೈಲೇಜ್ ಬರೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ ಸರ್. ಅದರಲ್ಲಿ ಸ್ಟಿಕ್ಕರು, ಅದು ಕುಷನ್ ಗಿಷನ್ ಎಲ್ಲ ಮಾಡ್ಸಿದ್ದಾರೆ.
ಎಲ್ಲ ಮಾಡ್ತಿದ್ದೀರಾ?
ಹಾಂ, ಗಾಡಿ ತುಂಬ ನೀಟಾಗಿದೆ, ಸಿಂಗಲ್ ಓನರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಗಾಡಿ ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ.
ಅಲ್ಲಿ ಲೋಕಲಾ?
ಲೋಕಲ್.
ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಗಾಡಿ ಅವರು ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ ಫೈನಲ್ಲು.
ಹ್ಞೂ.
ಅರೌಂಡ್ ಒಂದು ತ್ರೀಗೆ ಮಾಡಿಸ್ತೀನಿ ಸರ್ ಅದು.
ಒಂದು ಮೂರು ಲಕ್ಷ.
ನೋಡಬೇಕು, ತ್ರೀಗೆ ಗ್ಯಾರಂಟಿ ಕೊಡಲ್ಲ.
ಹ್ಞೂ.
ಮೂರು ಮೂರು ಐದರವರೆಗೆ ಎಳಿಬೋದು.
ಟ್ರೈ ಮಾಡ್ತೀವಿ.
ಹಾಂ, ಮಾಡ್ತೀನಿ.
ಲೋನ್ ಆಪ್ಷನ್ ಐತಾನ ಗಾಡಿ?
ಅಣ್ಣ, ಲೋನ್ ಆಪ್ಷನ್ನು ಕೊಡ್ಸೋಣ ಅಣ್ಣ.
ಲೋನ್ ಆಪ್ಷನ್ ಐತೆ.
ಹಾಂ, ಲೋನ್ ಆಪ್ಷನ್ ಕೊಡ್ಸೋಣ. ತ್ರೀ ತ್ರೀ ಪಾಯಿಂಟ್ ಫೈವ್ಗೆ ಟ್ರೈ ಮಾಡ್ತೀನಿ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
Okay sir.